ಇವಾಗ ಮತ್ತೆ ನನಗೆ ಒಂದು ನಾಲ್ಕೈದು ಜನ ಸಬ್ಸ್ಕ್ರೈಬರ್ ಆದರು, ನನ್ನ ಹಿಂದೆನೇ ಇದ್ದಾರೆ ಎಲ್ಲರೂ. ಅವರೆಲ್ಲ ಮಾಲೂರವರಂತೆ, ಕೋಲಾರದವರು. ಓಂ ಶಕ್ತಿ ಟೆಂಪಲ್ ಬಂದಿದ್ರು, ಅಲ್ಲಿಂದ ಎಲ್ಲ ಇವಾಗ ಸಬ್ಸ್ಕ್ರೈಬರ್ ಆದರು. Thanks ಅಕ್ಕ, ಬಾಯ್ ಬಾಯ್. ಹಾಂ, ಮಾಲೂರು ಬಂದಾಗ ಬರ್ತೀವಿ. Hello guys, welcome back to my YouTube channel. ನಾನು ನಿಮ್ಮ ಹೇಮಂತ್ ನಾಯಕ್. ನೀವು ನೋಡ್ತಾ ಇದ್ದೀರಾ Chowkaasi ಬ Pravaasi. ನೀವು ಅಂದಂಗೆ ನೋಡ್ದಂಗೆ ನಿಮ್ಗೆ ಗೊತ್ತಾಗಿದೆ, ನೀವು ಅದರಲ್ಲಿ ನೀವು ನೋಡಿರ್ತೀರಾ, ತಮ್ಮನೆ ತಮ್ಮನೆಯಲ್ಲಿ ನೋಡಿರ್ತೀರಾ, ನಿಮ್ಗೆ ಗೊತ್ತಾಗಿದೆ. ನಾವು ಇವತ್ತು ಹೋಗ್ತಾ ಇರೋದು ಕಂಚಿಗೆ. ಕಂಚಿಗೆ ಹೋಗೋದು ನನ್ನ ಮನೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಆರು ಹತ್ತು, ನಂಗೆ ಏಳು ಗಂಟೆಗೆ ಟ್ರೈನ್ ಇದೆ. ನನಗೆ ಹೊರಡಬೇಕು, ಹೊರಡ್ತಾ ಇದ್ದೀನಿ ಇವಾಗ. ಹೋಗೋಕ್ಕಿಂತ ಮುಂಚೆ ಬ್ಯಾಗೆಲ್ಲ ಪ್ಯಾಕ್ ಆಗಿದೆ, ಹೋಗಬೇಕು. ಹೋಗೋಕ್ಕಿಂತ ಮುಂಚೆ ನಮ್ಮ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗೋಣ. ದೀಪ ಅಷ್ಟೇ ಇವಾಗ, ಇಲ್ಲಿಂದ ಹೊರಡ್ಬೇಕು ಇವಾಗ.
ವನದಲ್ಲಿ ನೋಡಿದೆ ಗುರುಗಳ ವಂದಿತೆ ವಿಶ್ವರೂಪ. ಕಣ್ಗಳು ಸಾವಿರ ಕೊಟ್ಟನು ಸಾಲದೆ ಭ್ರಮಿಸುವೆ ದಿವ್ಯ ತೇಜ. ಬೃಂದಾವನದಲ್ಲಿ ನೋಡಿದೆ ಗುರು.
ಹೊರಡೋದು ಇವಾಗ ಇಲ್ಲಿಂದ. ಜೈ ರಾಘವೇಂದ್ರ ಅಂದ್ಕೊಂಡು ಒಳ್ಳೇದು ಮಾಡಪ್ಪ ತಂದೆ ಎಲ್ಲರಿಗೂ. ಟೈಮೇ ಆಗ್ಬಿಡ್ತು. ನಾನು ಮೆಟ್ರೋ ಹತ್ಕೊಂಡು ಬಂದೆ, ಬಟ್ ಎಲ್ಲಿಂದ ಸ್ಟಾರ್ಟ್ ಮಾಡಿದೆ, ಏನು ಮಾಡಿದೆ ಏನೂ ಗೊತ್ತಿಲ್ಲ. ಎರಡು ನಿಮಿಷ ಇದೆ ಇವಾಗ, ಹತ್ಕೊಂಡು ಹೋಗಬೇಕು. ಫೋಕಸ್ ಆಗ್ತಿಲ್ಲ ನಂಗೆ ಗೊತ್ತು. ಸೊ ಯಾವುದು ಅಲ್ಲಪ್ಪ, K S R T C Airavata club class. ನನಗೆ ಯಾವುದು ಸಿಗಲಿಲ್ಲ, ಯಾವುದು ಅಂತ ನಮ್ಮ ಕರ್ನಾಟಕ ಬಸ್ಸು ನಂಗೆ ಖುಷಿ ಉಂಟು. ಇಲ್ಲಿಂದ ಇವಾಗ ಹೊರಡಬೇಕು, ಇದೇ ಬಸ್ಸು. ಇಲ್ಲಿಂದ ನಾವು ಹೊರಟ್ರೆ ಇವಾಗ ಏಳು ಗಂಟೆ, ಇವಾಗ ಇಲ್ಲಿ ಏಳು ಗಂಟೆ ಬಿಡ್ತೀನಿ ಅಂತ ಹೇಳವ್ರೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಡ್ರೈವರನ್ನ ಎಲ್ಲ ನಿಂತೈತೆ. ಅಲ್ಲಿಂದ ಹತ್ಕೊಂಡು ನಾನು ಹೊರಟ್ರೆ ಇನ್ನು ಹೋಗೋದು ಒಂದು ಹನ್ನೆರಡು ಹನ್ನೆರಡುವರೆ ಆಗ್ಬೋದು. ಅಬ್ಬಬ್ಬ ಅಂದರೆ ಒಂದು ಗಂಟೆ ಆಗುತ್ತೆ. ಒಂದು ಗಂಟೆ ಆದಮೇಲೆ ಅಲ್ಲಿಂದ ಕಂಚಿ ಅಲ್ಲಿ ಹೋಗ್ಬೇಕು. ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರೆ, ಹೋಗೋಣ. ಒಂದು ಸೈಕ್ ಆಯ್ತು. ಇವಾಗ ನಾನು ಮನೆಯಿಂದ ಬಂದೆ. ಮನೆಯಿಂದ ಬಂದ ತಕ್ಷಣ ಯೂಶ್ವಲಿ ನಾನು ಎಲ್ಲ ಬ ಎಲ್ಲ ಹೋದ್ರೂ ಬಸ್ ಹತ್ತುತ್ತಾ ಇದ್ದು ನಾನು ಮೆಜೆಸ್ಟಿಕಲ್ಲಿ. ನಾನು ಅದೇ ಮೆಜೆಸ್ಟಿಕ್ ಅಂದ್ಕೊಂಡು ನಮ್ಮ ಎಲ್ ಸಿ ಎಣ್ಣಿಂದ ಮೆಜೆಸ್ಟಿಕ್ ಟಿಕೆಟ್ ತೊಗೊಂಡೆ. ಆಮೇಲೆ ನನಗೆ ಮೆಸೇಜ್ ಬಂತು, ನಿಮಗೆ ಬೋರ್ಡಿಂಗ್.
यूट्यूबर हो ना?
ಸರಿ, ಹಾಂ, ಯೂಟ್ಯೂಬರು.
यूट्यूबर हो ना? मैं लाइक करता हूँ, thank you.
Okay, thank you. Subscribe ಮಾಡ್ಕೊಳ್ಳಿ.
हाँ, मेरा Video बना लो तो मांगता है तो।
Thank you. ಓಕೆ, ನನಗೆ ಯಾರೋ ಇಲ್ಲೊಬ್ರು ಫ್ರೆಂಡ್ ಆದರು ಯೂಟ್ಯೂಬರ ಅಂತ ಇವಾಗಲೇ ಕೇಳ್ತಾ ಇದ್ದಾರೆ. ಇನ್ನೂ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. I will upload. ಹಾಂ, ಓಕೆ, ವೆಯ್ಟ್ ವೆಯ್ಟ್, ನಾನು ಸಬ್ಸ್ಕ್ರೈಬ್ ಮಾಡಿಸ್ಕೊತೀನಿ ಅವ್ರ ಹತ್ರ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಣ್ಣ. ಓಪ್, ನಿಮ್ಮ ಫೋನ್ ತೆಗೀರಿ.
ಫೋನ್ ಇದೆಯಾ? ಹಾಂ, ಓಪನ್ ಮಾಡಿ.
ಆಯ್ತು,
thank you ಅಣ್ಣ, ತುಂಬ ಖುಷಿ ಆಯಿತು ನಮ್.
Okay, thank you.
Thank you.
My your channel ಯಾವತ್ತೋ ಸಬ್ಸ್ಕ್ರೈಬ್ ಲೈಕ್
ಹೌದು, ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Chowkaasi Pravaasi name, Chowkaasi Pravaasi.
ಚೌಕಾಶಿ ಬರ್ತದೆ.
Thank you.
My contact number ಯಾವನ ವಿಡಿಯೋ ಫಾರ್ವರ್ಡ್.
ಹಾಂ, ಅಪ್ಲೋಡ್ ಮಾಡ್ತೀನಿ ಬೇಗ. Okay, thank you, thank you. ನಾ ಇನ್ನೂ ಯೂಟ್ಯೂಬ್ ನಾ ಇನ್ನೂ ವೀಡಿಯೋ ಸ್ಟಾರ್ಟೇ ಮಾಡಿಲ್ಲ. ಆವಾಗಲೇ ಯಾರೋ ಬಣ್ಣ ಬಂದು ಪಾಪ ಅವರು ಯಾವುದೋ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ರು. ಆ ಗಾಡಿಯಿಂದ ಇಳಿದ್ಬಿಟ್ಟು ಬಂದು ಮಾತಾಡ್ಸಿದ್ರು, ಯೂಟ್ಯೂಬರಾ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಫೋನ್ ಬೆಡ್ ಡೆಡ್ ಆಗಿದೆ ಅಂದ್ಬಿಟ್ಟು ಹೇಳಿದ್ರು. ಮನೆಗೆ ಹೋಗಿ ಮಾಡ್ಕೋತಿ ಹೆಸ್ರು ಹೇಳಿದ್ದೀನಿ. ಅವ್ರು ಒಂಥರ ಖುಷಿ ಆಯಿತು, ಒಂಥರ ಹೊಸ ಸ್ಟಾರ್ಟ್ ಅಂತ ಅನ್ನಿಸ್ತು. ಇವಾಗ ಇನ್ನೂ ಸ್ಟಾರ್ಟ್ ಸ್ಟಾರ್ಟ್ ಆಯಿತು. ಬಾಯ್.
One eternity later.
ಓ ಹಾಯ್ ಗಾಯ್ಸ್, ನಾನು ಇವಾಗ ಬಂದಿರೋದು ಕಾಂಚೀಪುರಂ. ಎರಡು ಗಂಟೆ ಆಗಿದೆ ಇವಾಗ. ಇಲ್ಲಿಂದ ಇವಾಗ ಹೊರಡ್ಬೇಕು. ಇವಾಗ ಚೆನ್ನಾಗಿ ನಿದ್ದೆ ಕೂಡ ಆಯಿತು. ಇಲ್ಲಿಂದ ನಾನು ಬೇರೆ ಬಸ್ ಹತ್ಕೊಂಡು ಹೋಗ್ಬೇಕು. ಯಾವುದೋ ಒಂದು ಬೈಪಾಸ್ ಹತ್ರ ಇಳಿಸ್ಬಿಟ್ಟಿದ್ದಾರೆ. ಇಲ್ಲಿಂದ ಇವಾಗ ಇನ್ನೊಂದು ಬಸ್ ಹತ್ಕೊಂಡು ಹೋಗ್ಬೇಕು.
த்ரீ தேர்ட்டிக்கு தான் கோயில் ஓப்பன் ஆகும்.
ತ್ರೀ ತರ್ಟಿಗ ಅಂಕಲ್?
ஆமாம் ஆமாம், lunch break three தேர்ட்டிக்கு ஓப்பன் ஆகிடும்.
ಹಾಂ, okay okay ಓಕೆ ಓಕೆ
இது காமாட்சி அம்மன் கோயில். அந்த அவுட்டரில் ஃபோட்டோ எடுத்தீங்கள்ல, அது ஏகாம்பரநாதர் கோயில் டெம்பிள்.
ಹಾಂ ಹಾಂ ಓಕೆ
இது பார்த்துட்டு அப்படியே பாருங்கள் மற்றதெல்லாம்.
ಹಾಂ ಓಕೆ ಓಕೆ ತ್ರೀ ತರ್ಟಿಗಾ?
ஓகே, ஆமாம், த்ரீ தேர்ட்டி தான்.
Okay okay. Hi guys, ನಾನಿವಾಗ ಅಲ್ಲಿಂದ ಬಂದೆ ಬೈಪಾಸಿಂದ. ಬೈಪಾಸಿಂದ ಬಂದಷ್ಟು ನನಗೆ ಲಿಫ್ಟ್ ಕೊಟ್ಟರು ಅಂಕಲ್ಲು. ಅಂಕಲೇ ನನಗೆ ಅಲ್ಲಿಂದ ಇಲ್ಲಿ ಕರ್ಕೊಬಂದಿದ್ದು. ಸರ್ ನಿಮ್ಮ ಹೆಸರು? ರಘು. ರಘು ರಘು ಅಂತ. Thank you so much, thank you. ಇನ್ನು ಟೆಂಪಲ್ ಮೂರು ಗಂಟೆಗೆ ಓಪನ್ ಆಗುತ್ತಂತೆ. ಹ್ಮ್, ಬಂದಿರೋದು ಇಲ್ಲೇನೆ, ಶ್ರೀ ಕಾಮಾಕ್ಷಿ ಅಮ್ಮನ್ ಟೆಂಪಲ್.
ಅಂಕ
அந்த வீடியோ எனக்கு அப்புறம் சென்ட் பண்ணுங்களா? என் நம்பர் தப்புங்களா?
ನಂಬರಾ ಯೂಟ್ಯೂಬ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ஆ ஓகே.
ವೆಯ್ಟ್, ನನಗೆ ಇನ್ನೊಬ್ರು ಸಬ್ಸ್ಕ್ರೈಬರ್, ಹೊಸ subscriber, first subscriber in Kanchipuram, Raghu ಅವ್ರ ನೇಮ್. ನಾನು ಇವಾಗ ಕಾಂಚೀಪುರಂ ಬಂದಿದ್ದೀನಿ. ಏನು ಖುಷಿ ಆಯಿತು ಅಂದರೆ, ಕಾಂಚೀಪುರಂ ಬಂದಮೇಲೆ ನನಗೆ ಇವಾಗ ಇಬ್ಬರು ಸಬ್ಸ್ಕ್ರೈಬರ್ ಆದರು. ಒಂದು ಅಂಕಲ್, ಅಂಕಲ್ ನನಗೆ ಲಿಫ್ಟ್ ಕೊಟ್ಟರು, ರಘು ಅಂತ. ಅವ್ರು ನನಗೆ ಫಸ್ಟ್ ಸಬ್ಸ್ಕ್ರೈಬರು ಕಾಂಚೀಪುರಮಲ್ಲಿ. ಅದಾದಮೇಲೆ ನನಗೆ ಎರಡನೇ ಸಬ್ಸ್ಕ್ರೈಬರ್ ಆಗಿದ್ದು ಒಬ್ಬರು ಪವಿತ್ರ ಅಂತ. ಅವ್ರು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಯಾವುದೋ ಒಂದು ಕ್ಯಾನ್ಸರ್ ಫೌಂಡೇಶನ್ದು ಡೊನೇಷನ್ ಕಲೆಕ್ಟ್ ಮಾಡ್ತಾಯಿದ್ರು. ನಾನು ಸ್ವಲ್ಪ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅವ್ರಿಗೆ ಹೆಲ್ಪ್ ಮಾಡಿದೆ. ನಾ ಅದಕ್ಕೆ ಅವ್ರನ್ನ ಕೇಳಿದೆ, ಅಕ್ಕ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಅವರು ಸಬ್ಸ್ಕ್ರೈಬರ್ ಆದರು. ಸೊ ಇಬ್ಬರು ಸಬ್ಸ್ಕ್ರೈಬರ್ ಆದರು. ನಾನು ಬೆಂಗಳೂರಿಂದ ಬರೋಕ್ಕಿಂತ ಮುಂಚೆ ನನ್ನ ಮೈಂಡಲ್ಲಿ ಇದ್ದಿದ್ದೇನೆಂದರೆ, ನನಗೆ ಇವಾಗ ಒನ್ ಸಿಕ್ಸ್ಟಿ ನೈನ್ ಸಬ್ಸ್ಕ್ರೈಬರ್ ಇದ್ದರು. ನಾನು ಅಂದ್ಕೊಂಡೆ, ನಾನು ಕಾಂಚೀಪುರಮಿಂದ ವಾಪಸ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನನಗೆ ಸಬ್ಸ್ಕ್ರೈಬರು ಟೂ ಹಂಡ್ರೆಡ್ ಆಗಬೇಕು. ಇವಾಗ ತರ್ಟಿ ನನ್ನ ಟಾರ್ಗೆಟ್ ಇತ್ತು. ಅದರಲ್ಲಿ ಮೂರು ಜನ ಆಲ್ರೆಡಿ ಸಿಕ್ಕಿದ್ದಾರೆ. ನಾನು ಕಾಂಚೀಪುರಂ ಬರೋಕ್ಕಿಂತ ಮುಂಚೆನೇ ಒಬ್ಬರು ಸಬ್ಸ್ಕ್ರೈಬರ್ ಆದರು. ಅದಾದಮೇಲೆ ಕಾಂಚೀಪುರಂ ಬಂದು ಇಳಿದ ತಕ್ಷಣನೇ ಅಲ್ಲಿ ಬೈಪಾಸಿಂದ ನಾನು ಟೆಂಪಲ್ ಬರಬೇಕಿತ್ತು. ಆಲ್ಮೋಸ್ಟ್ ಫೈವ್ ಕಿಲೋಮೀಟರ್ ಇತ್ತು. ಆ ಫೈವ್ ಕಿಲೋಮೀಟ್ರ್ ನನಗೆ ಒಬ್ಬರು ಫ್ರೀಯಾಗಿ ಕರ್ಕೊಬಂದರು, ಅಂಕಲ್ ಅವರೇನೆ ರಘು ಅಂತ, ಅವರು ಸೆಕೆಂಡ್ ಸಬ್ಸ್ಕ್ರೈಬರು. ಅದಾದಮೇಲೆ ಒಂದು ಡೊನೇಷನ್ ಕಲೆಕ್ಟ್ ಮಾಡೋ ಹುಡುಗಿ ಪವಿತ್ರ ಅಂತ, ಮೂರು ಜನ ಸಬ್ಸ್ಕ್ರೈಬರ್ ಆಲ್ರೆಡಿ ಆಗಿದ್ದಾರೆ. ಇನ್ನು ನಾನು ತ್ರೀ ಡೇಸ್ ಇರ್ತೀನಿ. ತ್ರೀ ಡೇಸ್ ಆಗೋವರೆಗೂ ಎಷ್ಟು ಜನ ಸಬ್ಸ್ಕ್ರೈಬರ್ ಆಗ್ತಾರೋ ಗೊತ್ತಿಲ್ಲ. ಅದು ನೋಡಿಕೊಂಡು ನಾನು ಹೋಗ್ಬೇಕು ಇವಾಗ ಟೆಂಪಲ್. ಅವರು ಅಣ್ಣ ನನಗೆ ಕಾಮಾಕ್ಷಿ ಅಮ್ಮನ ಟೆಂಪಲ್ ಮುಂದೆನೇ ಕರ್ಕೊಬಂದ್ಬಿಟ್ರು. ಮೂರು ಗಂಟೆ ನನ್ನಿಂದ ಇದೆ, ತುಂಬ ಜನ ಅಲ್ಲಿ ಕೂತಿದ್ದಾರೆ. ಮೂರು ಗಂಟೆ ಟೆಂಪಲ್ ಓಪನ್ ಆಗುತ್ತೆ, ಅಲ್ಲಿಂದ ನಾನು ಹೋಗಬೇಕು. ನಾನು ಟೆಂಪಲ್ ಹೋಗೋಕ್ಕಿಂತ ಮುಂಚೆ ನಾನು ಇವಾಗ ರೂಮ್ ಹುಡುಕ್ಬೇಕು. ಇಲ್ಲಿ ದೊಡ್ಡ ಕೆಲಸ ಇವಾಗ ರೂಮ್. ಯಾಕೆಂದರೆ ನಾನು ಯಾವ ರೂಮ್ ಕೂಡ ಬುಕ್ ಮಾಡಿಲ್ಲ, ಇಲ್ಲೇ ಬಂದು ನಾನು ಇವಾಗ ಹುಡ್ಕೊಂಡು ಹೋಗ್ಬೇಕು. ನನಗೆ ಬೇಕಾಗಿರೋದು ಬಜೆಟ್ ಫ್ರೆಂಡ್ಲಿ ರೂಮ್. ಯಾಕೆ ನಾನು ಮಾಡ್ತಿರೋದೇ ಎಲ್ಲ ಕಡೆ ಬಜೆಟ್. ಇವಾಗ ನಾನು ಅಲ್ಲಿಂದ ಲಿಫ್ಟ್ ಕೇಳ್ಕೊ ಬಂದಿದೆ, ಅದೇ ಯೋಚನೆ ಮಾಡಿ ಹಂಡ್ರೆಡ್ ರುಪೀಸ್ ಆಗ್ತಾಯಿತ್ತು, ಅದನ್ನೇ ಉಳಿಸಿದ್ದೀನಿ. ಎಂಥ ಜಿಪ್ನು ನನ್ನ ಮಗ ಅಂದರೆ ನೀವು ನೋಡಿರ್ತೀರ. ಬೇರೆ ಕಡೆ ಎಲ್ಲ ಖರ್ಚು ಮಾಡ್ತೀನಿ, ಬಟ್ ಇಲ್ಲಿ ಬಂದಾಗ ನಂಗೊಂದ್ಸತಿ ಅನ್ಸುತ್ತೆ ಎಷ್ಟಾಗುತ್ತೋ ಅಷ್ಟು ಕಾಸ್ಟ್ ಕಟ್ಟಿಂಗ್ ಮಾಡಿಕೊಂಡು ನಾನು ವೀಡಿಯೋ ಮಾಡ್ಕೊಂಡು ಹೋಗ್ಬೇಕು, ಅದೇ ನನ್ನ ಮೋಟೋ. ಬನ್ನಿ ಇವಾಗ ರೂಮ್ ಹುಡ್ಕೋಣ, ರೂಮ್ ಬೇಕು. ಒಂಥರ ಖುಷಿ ಉಂಟು, ಮೂರು ಜನ ಸಬ್ಸ್ಕ್ರೈಬರ್ ಬೇಗ ಆದರು. ನಾನು ಫಸ್ಟು ಇವಾಗ ಇನ್ನೂ ಸರಿ ನಿದ್ದೆ ಮಾಡಿಲ್ಲ, ನಿದ್ದೆ ಮಾಡಿಕೊಂಡು ಇವಾಗ ವೀಡಿಯೋ ಮಾಡ್ಕೊಂಡು ಹೋಗ್ಬೇಕು. ವೀಡಿಯೋ ಮಾಡೋಣ ಅದು ಸರಿ, ನಿದ್ದೆ ಮಾಡ್ಕೊಂಡು ಹೆಂಗೆ ನಿದ್ದೆ ಮಾಡ್ದೇನೆ ವೀಡಿಯೋ ಮಾಡಿದ್ರೆ ನನ್ನ ಕಣ್ಣೆಲ್ಲ ಊದ್ಕೊಂಡೈತೆ. ಪರವಾಗಿಲ್ಲ, ಇವಾಗ ರೂಮ್ ಹುಡ್ಕೋದ ಅದೇ ಕೆಲಸ. ಇಲ್ಲಿ ನಾನು ರೂಮ್ ಹುಡುಕ್ಬೇಕು ಅಂದ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಯಾವ ರೂಮ್ಸ್, ಇಲ್ಲಿ ಯಾವುದೋ ಒಂದು ಐತೆ, ಜಿ ಎಸ್ ಆರ್ ರೆಸಿಡೆನ್ಸ್ ಅಂತ. ಟೆಂಪಲ್ ಮುಂದೆನೇ ಐತೆ, ಕೇಳೋಣ ಬನ್ನಿ. ಒಂದು ನಿಮಿಷ ಇಲ್ಲಿ ಹೋಗಿ ವಿಚಾರಿಸದ ಎಷ್ಟೈತೆ ರೂಮ್ಸು ನೋಡ್ಬೋದು. ಇದೇನೆ, ನಾನು ಇವಾಗ ಇಲ್ಲಿ ಬಂದಿದ್ದೀನಿ.
ಹಿಂದೆ ತೋರಿಸ್ತೀನಿ ರೀ. ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಗೋಪುರ ಕಾಣಿಸ್ತಾ ಇದೆಯಲ್ಲ, ಅದೇ ಕಾಮಾಕ್ಷಿ ಅಮ್ಮನ ಟೆಂಪಲ್ಲು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಒಂದು ಯಾವುದೋ ಒಂದು ಎರಡು ಮೂರು ರೂಮ್ಗಳಿದ್ದಾವೆ. ಜಿ ಎಸ್ ಆರ್ ರೆಸಿಡೆನ್ಸಿ. ನಾನು ಇನ್ನೂ ಒಳಗಡೆ ಹೋಗಿ ಹೋಗಿ ವಿಚಾರಿಸಿಲ್ಲ, ಹೋಗಿ ಕೇಳೋಣ ರೂಮ್ ಎಷ್ಟು ಅಂತ ಬಾಡಿಗೆ. ನಂಗೆ ತ್ರೀ ಡೇಸ್ಗೆ ಬೇಕು ಇವಾಗ ರೂಮ್. ಒಳಗಡೆ ಹೋಗೋದು. ನಾನು ಇಲ್ಲೊಂದು ಕಡೆ ಕೇಳಿದೆ, ಅವ್ರ ರೂಮ್ ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಬೇರೆ ಕಡೆ ಹುಡುಕ್ಬೇಕು. ಬಟ್ ಆಂಟಿ ಕನ್ನಡ ಚೆನ್ನಾಗಿ ಮಾತಾಡಿದ್ರು, ಅದು ಖುಷಿ ಆಯಿತು. ಕನ್ನಡದವ್ರು ಇಲ್ಲೂ ಸಿಗ್ತಾರಲ್ಲ, ಕನ್ನಡ ಮಾತಾಡ್ತಾರಲ್ಲ. ಆಂಟಿ ಚೆನ್ನಾಗಿ ಕನ್ನಡ ಮಾತಾಡಿದ್ರು. ಇವಾಗ ಇಲ್ಲೊಂದು ಕಡೆ ಬೇರೆ ಕಡೆ ಐತೆ, ಹುಡುಕ್ಬೇಕು. ಇಲ್ಲ ಸರ್ ಸ್ಯಾರಿ ಬೇಕಂತ ಸ್ಯಾರಿ ತಗೊಂಡು ನಾನು ಎಲ್ಲಿಗೆ ಹೋಗ್ಲಿ ಇವಾಗ? ಇನ್ನೂ ರೂಮೇ ಸಿಕ್ಕಿಲ್ಲ ಇಲ್ಲಿ. ರೂಮ್ಗಳು ದೊಡ್ಡ ದೊಡ್ಡದಾಗೈತೆ. ದೊಡ್ಡ ರೂಮ್ಗೆ ಹೋಗೋಕೆ ಬೇಜ್ ಇದು ಏನೋ ಭಯ, ಜಾಸ್ತಿ ದುಡ್ಡು ಹಾಕ್ತಾರೆ, ಬ್ಲೇಡ್ ಹಾಕ್ತಾರೆ. ದೊಡ್ಡ ರೂಮ್ ತಗೊಳ್ಳೋದು ಬೇಡ. ಇವಾಗ ಚಿಕ್ಕದು ಚಿಕ್ಕದು ಯಾವ್ದಾದ್ರು ಹೋಟೆಲ್ ಹುಡುಕ್ಬೇಕು. ಇಲ್ಲಿ ಯಾವುದು ಚಿಕ್ಕದಿಲ್ಲ. ಆ ಕಡೆ ಹೋಗೋಣ. ಒಂದೇ ರೋಡಲ್ಲಿ ಹುಡುಕ್ರೆ ರೂಮ್ ಸಿಗಲ್ಲ. ನಾನು ತಿರುವಣ್ಣಾಮಲೆ ಅಲ್ದಾಡ್ಬಿಟ್ಟಿದ್ದೀನಿ, ನನ್ಗೆ ಗೊತ್ತಾಗೈತೆ ರೂಮ್ಗಳು ಸಿಗೋದು ತುಂಬ ಕಷ್ಟ. ಯಾಕಂದರೆ ಇವಾಗ ಒಬ್ಬರೇ ಬಂದಾಗ ಸ್ವಲ್ಪ ದುಡ್ಡು ಜಾಸ್ತಿ ಹೇಳ್ತಾರೆ. ನಾವು ಹುಡ್ಕೊಂಡು ಹೋಗ್ಬೇಕು, ಜನಗಳು ಕಡಿಮೆ ಕಡಿಮೆ ರೂಮ್ ಸಿಗಬೇಕು ಅಂದರೆ ನಾವು ಹೋಗ್ಬೇಕು. ಯಾಕೆ ಜನರೇ ಶಕ್ತಿ ಇಲ್ವಾ, ತಿರುಗಾಡೋದು ಅಷ್ಟೇ. ಎಷ್ಟೋ ಒಂದು ಕಡೆ ತಿರುಗಾಡ್ತೀವಿ, ಇಲ್ಲಿ ಬಂದ್ರು ಒಂದು ರೂಮ್ ಸಿಗೋಕ್ಕೆ ಅವ್ರು ಎಷ್ಟೋ ಹೇಳ್ಬಿಡ್ತಾರೆ, ಒಂದು ಐನೂರು ರೂಪಾಯಿ ಜಾ ಆರುನೂರು ರೂಪಾಯಿ ಅಂತ ಹೇಳ್ತಾರೆ. ಇನ್ನೊಂದು ಎರಡು ಕಡೆ ಹೋದರೆ ಮುನ್ನೂರು ರೂಪಾಯಿಗೆ ಸಿಗ್ಬೋದು, ನಾನ್ನೂರು ರೂಪಾಯಿಗೆ ಸಿಗ್ಬೋದು, ಯಾರಿಗೆ ಗೊತ್ತು, ಕಡಿಮೆ ಆಗು ಸಿಗುತ್ತೆ. ಬನ್ನಿ ಇವಾಗ ಹೋಗೋಣ ಹುಡ್ಕೊಂಡು. ನನಗೆ ಇವಾಗ ಯಾರಾದರೂ ಇಲ್ಲಿ ಕೇಳಿದ್ರೆ ಯೂಟ್ಯೂಬ್ ನೇಮ್ ಏನು ಅಂದರೆ ಯೂಟ್ಯೂಬ್ ನೇಮ್ ಹೇಳ್ಕೊಡ್ಬೋದು. ಹೆಸ್ರು ಆಯ್ತಲ್ಲ ಇವಾಗ ಒನ್ ಸೆವೆಂಟಿ ಒನ್ ಸಬ್ಸ್ಕ್ರೈಬರ್ ಆಗೋರೆ ಹೇಳ್ಬೋದು. ನಂಗೆ ತಿರುವಣ್ಣಾಮಲೆ ಹೋದಾಗಲೂ ಹಂಗೇನೆ ಆಲ್ಮೋಸ್ಟ್ ಒಂದು ಅಲ್ಲೇ ಒಂದು ಇಪ್ಪತ್ತು ಮೂವತ್ತು ಜನ ಸಬ್ಸ್ಕ್ರೈಬರ್ ಆಗೋರು ನನಗೆ. ಅದನ್ನ ಅಲ್ಲೇ ಕಳ್ಕೊಂಡೆ. ಇವಾಗ ಯಾರಾದ್ರು ನೋಡ್ತಾರಲ್ಲ ಅವ್ರಿಗೆ ಹೇಳ್ಬೋದು. ಇಲ್ಲೇ ಎಲ್ಲ ಸುಮಾರು ಇದ್ದಾವೆ. ನನಗೆ ಸೀರಿಯಸ್ ಆಗಿ ಏನು ಮಾತು ಮಾತಾಡ್ಬೇಕು ಏನೂ ಗೊತ್ತಿಲ್ಲ. ಈ ಟೆಂಪಲ್ ಬಗ್ಗೆನೂ ಏನು ಅಷ್ಟೊಂದು ನಾನು ನೋಡ್ಕೊಂಡು ಬಂದಿಲ್ಲ. ಇವಾಗ ಹೋಗಿ ಎಲ್ಲನೂ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ವಿಡಿಯೋ ಮಾಡಬೇಕು. ಫಸ್ಟ್ ನಂಗೆ ರೂಮ್ ಬೇಕು, ನಾನು ಫ್ರೆಶ್ ಆಗಬೇಕು. ಮಖ ಎಲ್ಲ ಧೂಳಾಗ್ಬಿಟ್ಟೈತೆ ಅಲ್ಲಿಂದ ಬರೋವರೆಗೂ. ಅಂದರೆ ಇರತಕ್ಕಂಥದ್ದೇ ಕಾಮಾಕ್ಷಿ ಟೆಂಪಲ್. ಬಟ್ ಇಲ್ಲೆಲ್ಲ ಐತೆ ರೂಮು, ಎಲ್ಲ ಕಡೆ ಅಂಗಡಿನೇ ಐತೆ. ಇರಿ ಓಂ ಶಕ್ತಿ, ಇಲ್ಲಿ ಓಂ ಶಕ್ತಿ ಅವ್ರು ಅವರೇ, ತೋರಿಸ್ತೀನಿ ಒಂದು ನಿಮಿಷ. ದಾರಿ ದಾರಿ ದಾರಿ. ಓಂ ಶಕ್ತಿ ಎಲ್ಲ ಕಡೆ ಹೋಗಿ ಓಂ ಶಕ್ತಿ ಅವ್ರದ್ದೇ ಹವ. ಯಾರಾದ್ರು ಕನ್ನಡದವ್ರು ಇರ್ತಾರೆ ಇಲ್ಲಿ.
ಕನ್ನಡದವ್ರೇನಾ? ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಂಗಾದ್ರೆ, ನೀವೆಲ್ಲ ವೀಡಿಯೋದಲ್ಲಿ ಹಾಕ್ತೀನಿ. ಹೇಮಂತ್, ನನ್ನ ಚಾನಲ್ ನೇಮು Chowkaasi Pravaasi. ಎಷ್ಟು ಜನ ಇದ್ದೀರಾ? ಒಂದು ಎರಡು ಮೂರು ನಾಲ್ಕು ಐದು ಐದು ಸಬ್ಸ್ಕ್ರೈಬರ್ ಆಗ್ತಾರೆ, ಎಲ್ಲರೂ ಮಾಡಿ. ಆ ಸ್ಪೆಲ್ ಮಾಡ್ತೀನಿ, ಯಾಕಂದರೆ ಬೇರೆ ಬೇರೆ ಚಾನಲ್ ಸಿಗ್ತವೆ. ನೀವೆಲ್ಲ ಡ್ಯಾನ್ಸ್ ಮಾಡಿದ್ದೀರಾ? ಬಸ್ ಅಮ್ಮ ಬಸ್ಸು.
ನಮ್ಗೆಲ್ಲ ಅದೆಲ್ಲ ಲೈಕ್ ಆಗಲ್ಲ.
ಹಾಂ, ಇವಾಗ ಮತ್ತೆ ನನಗೆ ಒಂದು ನಾಲ್ಕೈದು ಜನ ಸಬ್ಸ್ಕ್ರೈಬರ್ ಆದರು, ನನ್ನ ಹಿಂದೆನೇ ಇದ್ದಾರೆ ಎಲ್ಲರೂ. ಅವರೆಲ್ಲ ಮಾಲೂರವ್ರಂತೆ, ಕೋಲಾರದವರು. ಓಂ ಶಕ್ತಿ ಟೆಂಪಲ್ ಬಂದಿದ್ರು, ಅಲ್ಲಿಂದ ಎಲ್ಲ ಇವಾಗ ಸಬ್ಸ್ಕ್ರೈಬರ್ ಆದರು. Thanks ಅಕ್ಕ, ಬಾಯ್ ಬಾಯ್. ಹಾಂ, ಮಾಲೂರು ಬಂದಾಗ ಬರ್ತೀವಿ. ನಿಮ್ಮ ಹೆಸರು ಆಂಟಿ? ಜ್ಯೋತಿ. ಎಲ್ಲರೂ thank you ಎಲ್ಲರಿಗೂ. ಐದು ಜನ ಸಬ್ಸ್ಕ್ರೈಬರ್ ಆದ್ರು ಇವಾಗ. ನಮ್ಗೆ ಎಲ್ಲರೂ ಬಂದಾಗ ನಮ್ಮ ಕನ್ನಡದವ್ರು ಸಿಕ್ಕರೆ ಒಂಥರ ಖುಷಿ, ಮಾತಾಡ್ಕೊಂಡು ಅವ್ರ ಜೊತೆ. ಐದು ಜನ ಓಂ ಶಕ್ತಿ ಬಂದಿರೋ ಟೆಂಪಲ್ಗೆ ಬಂದು, ಓಂ ಶಕ್ತಿ ಟೆಂಪಲ್ ಬಂದಿರೋರು ಕಾಂಚಿ ಕಂಚಿಪುರಂ ಕಾಂಚಿಪುರಮಲ್ಲಿ ಸಿಕ್ಕಿದ್ರು. ಅವ್ರು ಐದು ಜನ ಸಬ್ಸ್ಕ್ರೈಬರ್ ಆದರು. ಐದಾಗಿದ್ರೋ ಗೊತ್ತಿಲ್ಲ, ಹೇಳ್ದೆ ಅವ್ರಿಗೆ ಮಾಡ್ಕೊಳ್ಳಿ ಅಂತ. ಎಷ್ಟೊಂದು ಜನ ಮಾಡ್ಕೊಂಡಿರ್ತಾರೆ, ಆಮೇಲೆ ಅವರು ವಿಡಿಯೋದಲ್ಲಿ ಬರ್ತಾರಲ್ಲ, ನೋಡೋಕ್ಕೋಸ್ಕರನಾದ್ರೂ ಸಬ್ಸ್ಕ್ರೈಬರ್ ಆಗ್ತಾರೆ. ನಂಗೆ ರೂಮ್ ಸಿಕ್ಕಿಲ್ಲ ಇವಾಗ, ಹ್ಞೂ ರೂಮ್ ಬೇಕು. ಹೋಗಿ ಅಣ್ಣ, ಆಯಿತು. ಈ ಒಂದು ನಿಮಿಷ ಇರಿ, ತೋರಿಸ್ತೀನಿ. Kanchi Kamakoti Peetham, Kanchipuram, orange colour car.